ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್. ಇವತ್ತು ತುಂಬಾ ಹೆಲ್ತಿಯಾಗಿ ಇರುವಂಥ ಒಂದು ಡ್ರಿಂಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮುಖ್ಯವಾಗಿ ಮದುವೆ ಆಗುವಂಥ ಹೆಣ್ಣುಮಕ್ಳು ಈ ವಿಡಿಯೋನ ನೋಡಲೇಬೇಕು. ಯಾಕೆಂದರೆ ನಿಮ್ಮ ಸ್ಕಿನ್ ಗ್ಲೋ ಮಾಡೋದಕ್ಕೆ, ಕಲರ್ ಬರೋದಕ್ಕೆ, ಶೈನಿಂಗ್ ಬರೋದಕ್ಕೆ ಮದುವೆ ಟೈಮಲ್ಲಿ ಸಾವಿರಾರು ರೂಪಾಯಿ ಪಾರ್ಲರಲ್ಲಿ ಖರ್ಚು ಮಾಡ್ತೀರಾ. ಆ ಖರ್ಚು ಮಾಡೋ ಹಣನೆಲ್ಲ ಉಳಿಸ್ಕೊಂಡು ನಿಮ್ಮ ಬ್ಯಾಂಕ್ ಡೆಪಾಸಿಟ್ ಮಾಡ್ಕೊಳ್ಳಿ. ಈ ಒಂದು ಡ್ರಿಂಕನ್ನು ನೀವು ನಿಮ್ಮ ಮದುವೆಗೂ ಒಂದು ಆರು ತಿಂಗಳ ಮುಂಚೆ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಸ್ಕಿನ್ನು ಮದುವೆ ಅಷ್ಟೊತ್ತಿಗೆ ಪಳ ಪಳ ಅಂತ ಫುಲ್ ಶೈನಿಂಗ್ ಆಗಿ, ಗ್ಲೋಯಿಂಗ್ ಆಗಿ, ಸೂಪರ್ ಆಗಿ ಕಾಣುತ್ತೆ. ವೈಟ್ನಿಂಗ್ ಆಗುತ್ತೆ, ಬ್ರೈಟ್ನಿಂಗ್ ಆಗುತ್ತೆ. ನಿಮಗೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿ ಸೂಪರ್ ಆಗಿ ಇರುತ್ತೆ. ಇವಾಗ ಮದುವೆ ಸೀಸನ್ ಸ್ಟಾರ್ಟ್ ಅಲ್ವಾ? ಈ ಶಿವರಾತ್ರಿ ಕಳೀತು ಅಂತಂದರೆ ಮದುವೆ ಸೀಸನ್ ಸ್ಟಾರ್ಟ್ ಆಗುತ್ತೆ. ಮದುವೆ ಸೀಸನ್ ಸ್ಟಾರ್ಟ್ ಆಯಿತು ಅಂತಂದರೆ ಹೆಣ್ಮಕ್ಳು ಪಾರ್ಲರ್ಗೆ ಹೋಗಿ ಆ ಫೇಶಿಯಲ್ ಅಂತೆ, ಈ ಫೇಶಿಯಲ್ ಅಂತೆ ಅಂತ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾ ಇರ್ತಾರೆ. ಈ ಮದುವೆ ಇನ್ನೂ ಒಂದು ಮೂರ್ನಾಲ್ಕು ತಿಂಗಳು ಇದೆ ಅನ್ಬೇಕಾದ್ರೇ ಈ ಒಂದು ಜ್ಯೂಸನ್ನು ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು ನಿಮ್ಮ ಸ್ಕಿನ್ ಎಷ್ಟು ಬ್ರೈಟ್ ಆಗುತ್ತೆ ಅಂತಂದರೆ ಒಳ್ಳೆ ಹೊಳಪಿಂದ ತುಂಬಿರುತ್ತೆ ಆ ಸ್ಕಿನ್ನು. ಹಾಗೆ ಕೆಲವ್ರಿಗೆ, ಕೆಲವು ಹೆಣ್ಮಕ್ಳಿಗೆ ಸ್ಕಿನ್ನು ಏಜ್ ಚಿಕ್ಕದಾದರೂ ಕೂಡ ಅವರ ಸ್ಕಿನ್ನು ಒಂದು ರೀತಿಲಿ ಡಲ್ ಆಗಿರುತ್ತೆ. ಹೊಳಪಿಲ್ದಿರೋ ಸ್ಕಿನ್ನು ಈ ಒಂದು ಜ್ಯೂಸನ್ನು ನೀವು ಕುಡಿತಾ ಬಂದರೆ ನಿಮ್ಮ ಸ್ಕಿನ್ನು ಪಳಪಳ ಅಂತೇಳಿ ಹೊಳಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಸಿಂಪಲ್ಲು ನೋಡಿ. ಒಂದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಫ್ರೆಶ್ ತೆಂಗಿನಕಾಯಿ. ಹಾಗೆ ಒಂದು ಕ್ಯಾರೆಟನ್ನು ಸಿಪ್ಪೆ ತುರಿದಿಟ್ಕೊಂಡಿದ್ದೀನಿ ನೋಡಿ. ಕ್ಯಾರೆಟನ್ನು ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಹೆಲ್ತಿ ರೆಸಿಪಿ ಇದು. ಕ್ಯಾರೆಟಲ್ಲಿ ಬೀಟಾ ಕೆರಟಿನ್ ಅಂತೇಳಿ ಒಂದು ಅಂಶ ಇರುತ್ತೆ. ಆ ಒಂದು ಅಂಶ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯ ಕಾಂತಿಯನ್ನು ಕೊಡುತ್ತೆ. ಹಾಗೆ ನಮ್ಮ ಕಣ್ಣಿನ ಆರೋಗ್ಯಕ್ಕೂ ಕೂಡ ಈ ಒಂದು ಕ್ಯಾರೆಟ್ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ತೆಂಗಿನಕಾಯಲ್ಲಿ ಗುಡ್ ಫ್ಯಾಟ್ ಇರುತ್ತೆ. ಆ ಒಂದು ಫ್ಯಾಟ್ಗೆ ನಾವು ಈ ಒಂದು ಕ್ಯಾರೆಟನ್ನು ಮಿಕ್ಸ್ ಮಾಡಿ ಜ್ಯೂಸ್ ರೂಪದಲ್ಲಿ ತಗೊಳ್ಳೋದ್ರಿಂದ ತುಂಬಾ ನಮ್ಮ ಸ್ಕಿನ್ನು ಚೆನ್ನಾಗಾಗುತ್ತೆ, ಡಲ್ ಸ್ಕಿನ್ ಕಡಿಮೆ ಆಗುತ್ತೆ. ಹಾಗೆ ಕೆಲವ್ರಿಗೆ ಮೊಡವೆಗಳಾಗಿ ಕಲೆಗಳೆಲ್ಲ ಹಾಗೆ ಹಾಗೆ ಇರುತ್ತಲ್ವ, ಅದೆಲ್ಲ ಕಡಿಮೆ ಆಗುತ್ತೆ, ಸ್ಕಿನ್ನು ಚೆನ್ನಾಗಾಗುತ್ತೆ. ನೀವು ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಫೇಶಿಯಲ್ಲು ಅದು ಇದು ಟ್ರೀಟ್ಮೆಂಟ್ ತೊಗೊಳೋದಕ್ಕಿಂತ ಈ ರೀತಿ ಹೆಲ್ತಿ ಡ್ರಿಂಕ್ಸ್ಗಳನ್ನು ಮಾಡಿ ಮನೆಯಲ್ಲೇ ತಗೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಮದುವೆ ಅಂತಂದರೆ ಎಲ್ರಿಗೂ ಒಂದೇ ಟೈಮ್ ಆಗೋದು ಲೈಫಲ್ಲಿ. ಆ ಮದುವೆನಲ್ಲಿ ಎಲ್ಲರೂ ಚೆನ್ನಾಗಿ ಕಾಣಿಸ್ಬೇಕು ಅಂತೇಳಿ ಎಲ್ರಿಗೂ ಆಸೆ ಇರುತ್ತಲ್ವ. ಆದ್ದರಿಂದ ನಿಮ್ಮ ಮದುವೆಗಳು ಫಿಕ್ಸ್ ಆಗಿದ್ದರೆ ಒಂದು ಆರು ತಿಂಗಳ ಮುಂಚೆನೇ ಈ ಒಂದು ಡ್ರಿಂಕನ್ನು ಸ್ಟಾರ್ಟ್ ಮಾಡಿ ಪ್ರತಿ ದಿವಸ ಎರಡು ಟೈಮ್ ತಗೊಳ್ಳಿ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಿಂದ. ಸ್ಕಿನ್ಗಷ್ಟೇ ಅಲ್ಲ, ಹೇರ್ಗಾಗಿರ್ಬೋದು. ತೆಂಗಿನಕಾಯಿ ಹಾಲನ್ನು ನಮ್ಮ ಕೂದಲಿಗೆ ಹಚ್ಚಿ ಮತ್ತು ಸ್ನಾನ ಮಾಡೋದ್ರಿಂದ, ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಹೇರು ತುಂಬಾ ಸಾಫ್ಟಿ ಸಿಲ್ಕ್ ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಹಾಗೆ ಒಂದು ದೊಡ್ಡ ಸೈಜು ಕ್ಯಾರೆಟು. ಇದು ಬಂದು ಒಂದು ಲೋಟ ಹಾಲಾಗುತ್ತೆ, ಕ್ಯಾರೆಟ್ ಹಾಲು. ಓಕೆನಾ? ಈಗ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ.
ನೋಡಿ, ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ತೆಂಗಿನಕಾಯಿ ಮತ್ತು ಕ್ಯಾರೆಟನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದು ಸ್ವೀಟ್ನೆಸ್ಗೋಸ್ಕರ ನಾನು ಸ್ವಲ್ಪ ಬೆಲ್ಲವನ್ನು ಉಪಯೋಗಿಸ್ತಾ ಇದ್ದೀನಿ. ಇಲ್ಲಿ ಸ್ವೀಟ್ಗೋಸ್ಕರ ನಾನು ಒಂದೂವರೆ ಸ್ಪೂನ್ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಬೇಕಾದರೆ ಸಕ್ಕರೆ ಕೂಡ ನೀವು ಹಾಕೊಬೋದು. ನಾನಿಲ್ಲಿ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಬರ್ತೀನಿ. ನೋಡಿ, ಈಗ ರುಬ್ಬಿರುವಂಥ carrot ಹಾಲನ್ನು ಈ ರೀತಿ ಒಂದು ಜಾಲರಿ ತಗೊಂಡು ಸೋಸ್ಕೊತಾ ಇದ್ದೀನಿ. ನೋಡಿ, ಈಗ ನೀಟಾಗಿ carrot ಹಾಲನ್ನು ತೆಕ್ಕೊಂಡಿದ್ದೀನಿ. ಇದು ಕೂಡ ನಮಗೆ ವೇಸ್ಟ್ ಆಗೋದಿಲ್ಲ. carrot ಮತ್ತು ತೆಂಗಿನಕಾಯಿ ಹಾಲು ತೆಗೆದ ಮೇಲೆ ಈ ಒಂದು ಏನಾದರೂ ಒಂದು ಸ್ವೀಟನ್ನು ಮಾಡ್ಬೋದು. ನಾನು ಇದರಲ್ಲಿ ಹೋಳಿಗೆನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದನ್ನು ಕೂಡ ನಾನು ತೆಗೆದು ಇಟ್ಕೊತೀನಿ. ಈಗ ಇದರಲ್ಲೂ ಕೂಡ ಸ್ವೀಟ್ ಮಾಡ್ಬೋದು. ನೋಡಿ, ಒಂದು carrot ಹಾಗೆ ಒಂದು ಸಣ್ಣ ಒಂದು ಅರ್ಧ ತೆಂಗಿನಕಾಯಿ, ಅರ್ಧ ಹೋಳಲ್ಲಿ ಅರ್ಧ ತೆಂಗಿನಕಾಯಿಗೆ ಇಷ್ಟು ಹಾಲು ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಒಂದು ಸತಿ ಮಾಡಿಕೊಡಿ, ಮತ್ತೆ ಮತ್ತೆ ಹೇಳಿ ನನಗೆ ಮಾಡಿಕೊಡಿ ಅಂತೇಳಿ ಕೇಳಿ ಮಾಡಿಸ್ಕೊಂಡು ಕುಡಿತಾರೆ. ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಕ್ಯಾರೆಟ್ ಜ್ಯೂಸು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೆಂಗಿತ್ತು ಅಂತೇಳಿ. ಖಂಡಿತ ನೀವೆಲ್ಲ ಈ ಒಂದು ಕ್ಯಾರೆಟ್ ಜ್ಯೂಸನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಸ್ಪೆಷಲಿ ಮದುವೆ ಸೆಟ್ಟಾಗಿರುವಂಥ ಹೆಣ್ಮಕ್ಳು ಖಂಡಿತ ಈ ಒಂದು ಹಾಲನ್ನು ನೀವು ಟ್ರೈ ಮಾಡಲೇಬೇಕು. ಯಾಕೆಂದರೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪಾರ್ಲರ್ಗೆ ಹೋಗಿ ನಿಮ್ಮ ಫೇಸನ್ನು ಗ್ಲೋ ಮಾಡ್ಕೊಳ್ಳೋದಕ್ಕೋಸ್ಕರ ಕಷ್ಟಪಡಬೇಡಿ. ಮನೆಯಲ್ಲೇ ಸಿಗುವಂಥ ಅತಿ ಸುಲಭವಾಗಿ ಆರೋಗ್ಯವಾಗಿರುವಂಥ ತರಕಾರಿಗಳಿಂದ ನಿಮ್ಮ ಫೇಸನ್ನು ಗ್ಲೋ ಮಾಡ್ಕೋಬೋದು. ಖಂಡಿತ ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಖಂಡಿತ ಈ ಒಂದು ರೆಸಿಪಿಯನ್ನು ನೀವು ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.